ಅಸ್ಥಿಪಂಜರ ಎಂದರೆ ಜೀವಿಯ ದೇಹವನ್ನು ಆಧಾರವಾಗಿ ಇಟ್ಟುಕೊಂಡಿರುವ ಎಲುಬುಗಳ ಸಮೂಹ. ಇದು ದೇಹಕ್ಕೆ ಆಕಾರ, ಬಲ ಮತ್ತು ರಕ್ಷಣೆಯನ್ನು ಕೊಡುವ ಸಾಮರ್ಥ್ಯ ಹೊಂದಿದೆ. ದೇಹ ನಶಿಸಿ ಹೋದರೂ, ನೆನಪುಗಳು ಮರೆತು ಹೋದರೂ ಕೊನೆಗೆ ಎಷ್ಟೋ ಕಾಲ ನೆನಪಿನಲ್ಲಿರುವುದೇ ಅಸ್ಥಿಪಂಜರ. ಹಾಗಿದ್ದರೆ ಅಸ್ಥಿಪಂಜರಗಳು ಹೇಗೆ ನಿಜವನ್ನು ಹೇಳುತ್ತದೆ, ದಿನದಿನವೂ ಹೇಗೆ ಇದು ಮಣ್ಣಿನಲ್ಲಿ ಬದಲಾಗುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಎರಡು ಸಾವಿರದ ಹನ್ನೆರಡರಲ್ಲಿ ಇಂದ್ರಾಣಿ ಮುಖರ್ಜಿ ಎನ್ನುವ ಮಹಿಳೆ ತನ್ನ ಸ್ನೇಹಿತನೊಂದಿಗೆ ಸೇರಿ ತನ್ನ ಸ್ವಂತ ಮಗಳನ್ನೇ ಹತ್ಯೆ ಮಾಡಿದ್ದರು. ಆದ ನಂತರ ದೇಹವನ್ನು ಕಾಡಿನಲ್ಲಿ ಹೂತು ಹಾಕಿದ್ದರು. ನಂತರ ಎರಡು ಸಾವಿರದ ಹದಿನೈದರಲ್ಲಿ ಅಸ್ಥಿಪಂಜರ ಪತ್ತೆಯಾಯಿತು. ಈ ಅಸ್ಥಿಪಂಜರದ ಡಿ ಎನ್ ಎ ಟೆಸ್ಟ್ ಮಾಡಿಸುವಾಗ ಅವಳ ತಾಯಿಯ ಡಿ ಎನ್ ಎಗೆ ಮ್ಯಾಚಿಂಗ್ ಆಯಿತು. ಅಲ್ಲಿಗೆ ಸತ್ಯ ಹೊರಬಂತು. ಈ ಅಸ್ಥಿಪಂಜರವೇ ಕೇಸ್ನ ಪ್ರಮುಖ ಸಾಕ್ಷಿಯಾಯಿತು. ಇದಲ್ಲದೆ ಹಲವಾರು ಕೇಸ್ಗಳನ್ನು ಈ ಅಸ್ಥಿಪಂಜರದ ಡಿ ಎನ್ ಎ ಮೂಲಕವೇ ಪತ್ತೆ ಹಚ್ಚಲಾಯಿತು. ಅಸ್ಥಿಪಂಜರ ಕೇವಲ ಗುರುತುಗಳನ್ನು ಮಾತ್ರವಲ್ಲ, ಆತ ಸತ್ತ ಕಾರಣ, ಆತನ ವಯಸ್ಸು, ಸತ್ತವರು ಹೆಣ್ಣೋ ಅಥವಾ ಗಂಡೋ ಎಂಬುದು ಕೂಡ ತಿಳಿಯುತ್ತದೆ. ಅದರಲ್ಲಿ ಮೊದಲನೆಯದಾಗಿ ಆಸ್ಟಿಯಾಲಜಿಕಲ್ ಅನಾಲಿಸಿಸ್, ಅಂದರೆ ಮೂಳೆಗಳ ವಿಶ್ಲೇಷಣೆ ಎಂದು ಕರೆಯುತ್ತಾರೆ. ಮೂಳೆಗಳು ಸಿಕ್ಕಿದ ಕೂಡಲೇ ಇದು ಹೆಣ್ಣಿನದ್ದೋ ಅಥವಾ ಪುರುಷರದ್ದೋ ಎಂಬುದು ಬುರುಡೆಯ ಗಾತ್ರದ ವ್ಯತ್ಯಾಸದಲ್ಲಿ ತಿಳಿಯುತ್ತದೆ. ಮೃತಪಟ್ಟವರ ವಯಸ್ಸನ್ನು ಮೂಳೆಗಳ ತುದಿಯಲ್ಲಿರುವ ಗ್ರೋತ್ ಪ್ಲೇಟ್ಗಳ ಮೂಲಕ ಪತ್ತೆ ಹಚ್ಚುತ್ತಾರೆ. ಅದಲ್ಲದೆ ಹಲ್ಲುಗಳ ಸವೆತದ ಮೂಲಕವೂ ವಯಸ್ಸನ್ನು ಪತ್ತೆ ಹಚ್ಚಲಾಗುತ್ತದೆ. ಎರಡನೆಯದಾಗಿ ಬೋನ್ ಐಸೋಟೋಪ್ ಅನಾಲಿಸಿಸ್. ಈ ತಂತ್ರಜ್ಞಾನವನ್ನು ಬಳಸಿಕೊಂಡು ವ್ಯಕ್ತಿಯ ವಾಸಸ್ಥಳ, ವ್ಯಕ್ತಿಯ ಆಹಾರ ಪದ್ಧತಿ ಮುಂತಾದವುಗಳ ಬಗ್ಗೆ ಇದು ಸಂಪೂರ್ಣ ಮಾಹಿತಿಯನ್ನು ನೀಡುತ್ತದೆ. ಅದಲ್ಲದೆ ಆದಿಮಾನವರ ಮೂಳೆಗಳನ್ನು ಸಹ ಈ ತಂತ್ರಜ್ಞಾನದ ಮೂಲಕ ಪತ್ತೆ ಹಚ್ಚಲಾಯಿತು. ಅಸ್ಥಿಪಂಜರಗಳು ಮಣ್ಣಿನಲ್ಲಿ ಹೇಗೆ ಬದಲಾಗುತ್ತದೆ? ಅಸ್ಥಿಪಂಜರಗಳು ಕಾಲಕಾಲಕ್ಕೆ ಮಣ್ಣಿನಲ್ಲಿ ಬದಲಾಗುತ್ತಾ ಹೋಗುತ್ತದೆ. ಇದು ದೇಹವು ಎಷ್ಟು ಆಳದಲ್ಲಿ ಹೂತು ಹಾಕಲಾಗಿದ್ದು, ಮಣ್ಣಿನ ಆಮ್ಲೀಯತೆ ಎಷ್ಟು, ಮಣ್ಣಿನ ತಾಪಮಾನ, ಕ್ರಿಮಿಕೀಟಗಳ ಮೇಲೆ ಡಿಪೆಂಡ್ ಆಗಿರುತ್ತದೆ. ದೇಹ ಮಣ್ಣು ಸೇರಿದ ನಂತರ ಹಲವು ಹಂತಗಳಲ್ಲಿ ಮೂಳೆ ನಶಿಸಲು ಪ್ರಾರಂಭವಾಗುತ್ತದೆ. ಮೊದಲ ಆರು ತಿಂಗಳಲ್ಲಿ ಮೂಳೆಗಳು ಮಣ್ಣಿನಲ್ಲಿ ಏನೂ ಆಗುವುದಿಲ್ಲ. ಅದಲ್ಲದೆ ಯಾವುದೇ ಬಿರುಕುಗಳು ಕಂಡುಬರುವುದಿಲ್ಲ. ಇದನ್ನು ಝೀರೋ ಸ್ಟೇಜ್ ಎಂದು ಕರೆಯುತ್ತಾರೆ. ನಂತರ ಆರು ತಿಂಗಳಿಂದ ಒಂದು ವರ್ಷಗಳ ಅಂತರದಲ್ಲಿ ಮೂಳೆಗಳಲ್ಲಿ ಬಿರುಕುಗಳು ಕಂಡುಬರುತ್ತದೆ. ಇದನ್ನು ಸ್ಟೇಜ್ ಒನ್ ಎಂದು ಕರೆಯುತ್ತಾರೆ. ಇನ್ನು ಮೂರನೇ ಸ್ಟೇಜ್ ಅಂದರೆ ಒಂದರಿಂದ ಮೂರು ವರ್ಷಗಳ ಅಂತರದಲ್ಲಿ ಮೂಳೆಗಳಲ್ಲಿ ಇರುವ ತೇವಾಂಶ ಬಿಟ್ಟು ಒಣಗುವುದಕ್ಕೆ ಪ್ರಾರಂಭವಾಗುತ್ತದೆ.
ಇನ್ನು ಮೂರರಿಂದ ಐದು ವರ್ಷಗಳ ಅವಧಿಯಲ್ಲಿ ಮೂಳೆಗಳ ಮೇಲ್ಮೈ ನಶಿಸಲು ಪ್ರಾರಂಭವಾಗುತ್ತದೆ.
ಅದಲ್ಲದೆ ಹೆಚ್ಚಿನ ಪ್ರಮಾಣದಲ್ಲಿ ಬಿರುಕುಗಳು ಕಂಡುಬರುತ್ತದೆ. ಇನ್ನು ಸ್ಟೇಜ್ ನಾಲ್ಕು ಅಂದರೆ ಐದರಿಂದ ಹತ್ತು ವರ್ಷಗಳ ಅವಧಿಯಲ್ಲಿ ಅಧಿಕ ಪ್ರಮಾಣದ ಸವಕಳಿ ಉಂಟಾಗಿ ಮೂಳೆಗಳ ವಿಘಟನೆ ಪ್ರಾರಂಭವಾಗುತ್ತದೆ. ನಂತರ ಹತ್ತು ವರ್ಷದಿಂದ ಮುಂದಕ್ಕೆ ಮೂಳೆಗಳು ಪುಡಿಯಾಗಲು ಪ್ರಾರಂಭವಾಗುತ್ತದೆ. ಆದರೆ ಇದು ಮಣ್ಣಿನಲ್ಲಿ ಸಂಪೂರ್ಣವಾಗಿ ನಶಿಸಲು ದಶಕಗಳೇ ಕಳೆಯುತ್ತದೆ. ಇತ್ತೀಚೆಗೆ ಫೇಶಿಯಲ್ ರೆಕಗ್ನೈಸೇಷನ್ ಟೆಕ್ನಿಕ್ ಬಂದಿದೆ. ಈ ಟೆಕ್ನಿಕ್ ಮುಖಾಂತರ ಸಿಕ್ಕಿರುವ ಎಲ್ಲ ಬುರುಡೆಗಳ ಎಲ್ಲ ಆ್ಯಂಗಲಿಂದ ಫೋಟೋ ತೆಗೆದು ಸಾಫ್ಟ್ವೇರ್ ಮೂಲಕ ಆ ತಲೆಬುರುಡೆಗೆ ತಕ್ಕಂತೆ ಹೋಲುವ ಮುಖದ ಚಿತ್ರವನ್ನು ತ್ರೀ ಡಿ ಅನಿಮೇಷನ್ ಮೂಲಕ ರಚಿಸಲಾಗುತ್ತದೆ.